ಈ ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅದರ ಬಗ್ಗೆ ನೋಡೋಣ. ನಿಮಗೆಲ್ಲ ಗೊತ್ತಿರುವಂತೆ ಈ ಹುದ್ದೆಗಳಿಗೆ 16,500 ರೂಪಾಯಿ ಸ್ಯಾಲ್ರಿ ಇದೆ ಪರ್ ಮಂತು. ಎಲ್ಲ ಮಾಹಿತಿಯನ್ನು ಕಂಪ್ಲೀಟಾಗಿ ನೋಡೋಣ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. So let's begin. So Karnataka ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಡಿಯಲ್ಲಿ ನಡೀತಕ್ಕಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆಯಲಾಗಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಅತಿಥಿ ಶಿಕ್ಷಕರು ಉಪನ್ಯಾಸಕರ ಹುದ್ದೆಗೆ ಅರ್ಜಿ ಆಹ್ವಾನ ಅಂತೇಳಿ. ಧಾರವಾಡ ಜಿಲ್ಲೆ, ಮೊದಲಿಗೆ ಧಾರವಾಡ ಜಿಲ್ಲೆ ತಗೊಳ್ಳೋಣ. ಧಾರವಾಡ ಜಿಲ್ಲೆಯ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ 2025-26ನೇ ಸಾಲಿಗೆ ಅಂತ ಕೊಟ್ಟಿದ್ದಾರೆ. ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರು ಎರಡೂ ಬರ್ತಾರೆ. ನೇಮಕಾತಿ ಮಾಡಿಕೊಳ್ಳಲು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಆಸಕ್ತರು ಜೂನ್ 4ರ ಒಳಗಾಗಿ, ಜೂನ್ 4 ಲಾಸ್ಟ್ ಡೇಟ್ ಇದೆ, ಇವತ್ತು ಜೂನ್ 1, ಜೂನ್ 4ರ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಅರ್ಜಿಯನ್ನು ಅಗತ್ಯ ದಾಖಲೆಗಳೊಂದಿಗೆ, ಅಂದರೆ ಏನು, ನಿಮ್ಮ ಮಾರ್ಕ್ಸ್ ಕಾರ್ಡು ಅವೆಲ್ಲ ಇರ್ತಾವಲ್ಲ, ಜಂಟಿ ಇಲಾಖೆಯ ಜಂಟಿ ನಿರ್ದೇಶಕರು ಕಚೇರಿಗೆ ಸಲ್ಲಿಸಬೇಕು. ಅಂದರೆ ಸಮಾಜ ಕಲ್ಯಾಣ ಇಲಾಖೆ ಇರ್ತದಲ್ಲ ನಿಮ್ಮ ಜಿಲ್ಲೆಯಲ್ಲಿ, ಈ ಧಾರವಾಡದಲ್ಲಿ, ಹೌದಾ, ಅಲ್ಲಿ ನೀವು ಸಲ್ಲಿಸಬೇಕಾಗತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೂ ಕೂಡ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೆಲವೊಂದಿಷ್ಟು ಫೋನ್ ನಂಬರ್ಸ್ ಕೊಟ್ಟಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಬೋದು. ಹತ್ತಿರದ ಮೊರಾರ್ಜಿ ದೇಸಾಯಿ, ನಿಮ್ಮ ಹತ್ತಿರದ ಯಾವ ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳಿರ್ತವೆ, ಅಲ್ಪಸಂಖ್ಯಾತರಲ್ಲ, ಕರ್ನಾಟಕ ವಸತಿ ಕ್ರೈಸ್ ಅಂಡರ್ ನಡೀತಕ್ಕಂಥವು. ಸೊ ಅಥವಾ ಇಂದಿರಾ ಗಾಂಧಿ ವಸತಿ ಶಾಲೆ, ಅಟಲ್ ಬಿಹಾರಿ, ಇವೆಲ್ಲ ವಸತಿ ಶಾಲೆಗಳು ಇರ್ತವೆ. ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಸಮೀಪದ ಶಾಲೆಗೆ ಹೋಗಿ. ಅಥವಾ ನಿಮಗೆ ದೂರವಾಣಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. 08362447201 ಅಂತ ಕೊಟ್ಟಿದ್ದಾರೆ ಎಂದು ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ ಅಂತ ಕೊಟ್ಟಿದ್ದಾರೆ.
ಒಂದು ಇನ್ನೊಂದು ಕಡೆ ಕರೆದಿದ್ದಾರೆ ಮತ್ತೆ ಮೊರಾರ್ಜಿದೆ ಇದು ವಸತಿ ಶಾಲೆಗಳ ಖಾಲಿ ಇರೋ ಅತಿಥಿ ಶಿಕ್ಷಕರ ಹುದ್ದೆಗೆ ಅರ್ಜಿ ಆಹ್ವಾನ ಅಂತ ಎಲ್ಲಿ ಕರೆದಿದ್ದಾರೆ ನೋಡೋ. ಇದು ಕೂಡ ಸಮಾಜ ಕಲ್ಯಾಣ ಇಲಾಖೆ ಕ್ರೈಸ್ ಅಂಡರ್ ಬರ್ತಕ್ಕಂಥದ್ದು. ಉಡುಪಿ ಎರಡನೇ ಜಿಲ್ಲೆ ಕೂಡ ಉಡುಪಿಯಲ್ಲಿ ಕೇಳಿದ್ದಾರೆ. ಸೇಮ್ ನಾ ಹೇಳಿದಾಗ ಕ್ರೈಸ್ ಅಂಡರ್ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ ನಡೀತಕ್ಕಂಥ ಮೊರಾರ್ಜಿ ಸ್ಕೂಲ್ಗಳಿವು. ಇಲ್ಲಿ ಕೂಡ ನೇರ ನೇಮಕಾತಿ ಅಂತ ಹೇಳಿದ್ದಾರೆ. ಇಲ್ಲಿ ಯಾವುದೇ ರೀತಿ ಎಕ್ಸಾಮ್ ಇರಲ್ಲ, ನಿಮಗೆ ಪರ್ ಮಂತು ಕರೆಕ್ಟಾಗಿ ಸ್ಯಾಲ್ರಿ ಬರುತ್ತೆ. ಇಲ್ಲೇನು ಅಂತಂದರೆ ಜೂನ್ 1ರಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇವತ್ತಿನಿಂದ ಅರ್ಜಿ ಹಾಕ್ಬೋದು ನೀವು ಉಡುಪಿಯಲ್ಲಿ. ಕಾರ್ಕಳದ ಮಿಯಾರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ವಿಜ್ಞಾನ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು ನೋಡಿ, ದೈಹಿಕ ಶಿಕ್ಷಣ ವಿಜ್ಞಾನ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು ಮೊಬೈಲ್ ನಂಬರ್ ಅಂತ ಕೊಟ್ಟಿದ್ದಾರೆ ನೋಡಿ. ಮೊಬೈಲ್ ನಂಬರ್ ಬಂದ್ಬಿಟ್ಟು 9686898326 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳಿದ್ದಾರೆ. ಕಾಪು ತಾಲೂಕು ಕಳತ್ತೂರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕನ್ನಡ ಕೂಡ ಖಾಲಿ ಇದೆ ನೋಡಿ. ಕನ್ನಡ ಖಾಲಿ ಇದ್ದು ಮೊಬೈಲ್ ನಂಬರ್ ಸಂಪರ್ಕ ಮಾಡಿ ಅಂತ ಕೇಳಿದ್ದಾರೆ. 9535225409. ಇನ್ನು ಶಂಕರ್ ನಾರಾಯಣ್ the doctor BR Ambedkar ವಸತಿ ಶಾಲೆಗಳಲ್ಲಿ ಕನ್ನಡ ಮತ್ತು ದೈಹಿಕ ಶಿಕ್ಷಣ ಅಂತ ಹೇಳಿದ್ದಾರೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ಅವರು, ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. 6363120177. ಇನ್ನು ಸಿದ್ದಾಪುರದ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಹುದ್ದೆ ಖಾಲಿ ಇದ್ದು ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ ನೋಡಿ, 949482487266 ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಮೊರಾರ್ಜಿ ಹಿರೇಬೆಟ್ಟು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕನ್ನಡ ದೈಹಿಕ ಶಿಕ್ಷಣ ಅಲ್ಲಿ ಕೂಡ ಇದ್ದು ಮೊಬೈಲ್ ಸಂಖ್ಯೆ ಕೊಟ್ಟಿದ್ದಾರೆ ನೋಡಿ, 8970292710. ಇನ್ನು ಹೆರಾಂಜೂಲು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕನ್ನಡ ಹಾಗೂ ವಿಜ್ಞಾನ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ 9480461537. ಎಡ್ಯಾಡಿ ಮತ್ಯಾಡಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವಿಜ್ಞಾನ ಖಾಲಿ ಇದೆ, ಹಿಂದಿ ಖಾಲಿ ಇದೆ, ಇಂಗ್ಲೀಷ್ ಖಾಲಿ ಇದೆ. ಮೂರು ಖಾಲಿ ಇದೆ ನೋಡ್ರಿ, ವಿಜ್ಞಾನ, ಹಿಂದಿ ಮತ್ತು ಇಂಗ್ಲೀಷ್ ಶಿಕ್ಷಕರ ಹುದ್ದೆ ಖಾಲಿ ಇದ್ದು ಮಾಹಿತಿಗಾಗಿ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ, 9901519126. ಆ್ಯಂಡ್ ನೆಕ್ಸ್ಟು ವಡ್ಡರ್ಸೆ ನಾರಾಯಣಗುರು ವಸತಿ ಶಾಲೆಯಲ್ಲಿ ಕನ್ನಡ, ಗಣಿತ, ಆಂಗ್ಲ ಭಾಷೆ, ವಿಜ್ಞಾನ, ದೈಹಿಕ ಶಿಕ್ಷಣ ಎಲ್ಲ ಖಾಲಿ ಅದ ನೋಡ್ರಿ.
ಹೌದಾ? ಶಿಕ್ಷಕರ ಹುದ್ದೆ ಖಾಲಿ ಇದ್ದು ಮಾಹಿತಿಗಾಗಿ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ, 8867415291 ಅಂತ ಹೇಳಿದ್ದಾರೆ. ಕೊಪ್ಪಳ ಜಿಲ್ಲೆಯ ವಸತಿ ಶಾಲೆಗಳ ಬಗ್ಗೆ ಮಾಹಿತಿ ಹೇಳಿ ಸರ್ ಅಂತ ಹೇಳಿದ್ದಾರೆ. ಹೇಳೋಣ್ರಿ ಶರಣಪ್ಪ ಅವರೇ, ಹೇಳೋಣ್ರಿ. ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಪ್ರಕಟಣೆ ತಿಳಿಸಿದೆ ಅಂತ ಹೇಳಿದ್ದಾರೆ ನೋಡಿ. ಇನ್ನು ಯರಮರಸ್ ಆದರ್ಶ ವಿದ್ಯಾಲಯದಲ್ಲಿ ಅತಿಥಿ ಶಿಕ್ಷಕರ ಹುದ್ದೆ ಖಾಲಿ ಇದಾವ ಅಂತ ಹೇಳಿದ್ದಾರೆ ನೋಡಿ. ರಾಯಚೂರು ಬರ್ತದೆ ಇದು. ಯರಮರಸ್ ಸರ್ಕಾರಿ ಆದರ್ಶ ವಿದ್ಯಾಲಯ ಇದು ರಾಯಚೂರು, ಹೌದಾ? ರಾಯಚೂರು ಇದೆ. ಯರಮರಸ್ ಸರ್ಕಾರಿ ಆದರ್ಶ ವಿದ್ಯಾಲಯದಲ್ಲಿ 2025-26ನೇ ಸಾಲಿನ ವಿವಿಧ ವಿಷಯಗಳ ಶಿಕ್ಷಕರ ಹುದ್ದೆಗೆ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಅರ್ಹ ಅಭ್ಯರ್ಥಿಗಳಿಂದ ತಿಳಿದಾರೆ. ನೋಡ್ರಿ, ಇಲ್ಲಿ ಕೂಡ ಆದರ್ಶ ವಿದ್ಯಾಲಯ ಯಾವ್ಯಾವ ಖಾಲಿ ಇದಾವೆ ನೋಡ್ತಾ ಹೋಗೋಣ. ಶಾಲೆಯಲ್ಲಿ ಇಂಗ್ಲಿಷ್ ವಿಷಯದ 3 ಹುದ್ದೆಗೆ, 3 ಅದಾವ್ರಿ ಇಂಗ್ಲೀಷ್ ಖಾಲಿ. BA B.Ed ಅಂತ ಹೇಳಿದ್ದಾರೆ, ಆಪ್ಷನಲ್ ಇಂಗ್ಲೀಷ್ ಇರಲೇಬೇಕು. ಆಮೇಲೆ ಹಿಂದಿ 2 ಇದಾವೆ ಹುದ್ದೆಗೆ BA B.Ed. Kannada 1 ಇದೆ ಆ್ಯಂಡ್ ಇದಕ್ಕೂ BA B.Ed ಅಂತ ಕೊಡ್ತಾನೆ. ವಿಜ್ಞಾನ ಖಾಲಿ ಇದೆ 1 ಆ್ಯಂಡ್ ಇದ್ಯಾವುದಪ್ಪ BSc B.Ed ವಿಜ್ಞಾನಕ್ಕೆ. ಆ್ಯಂಡ್ ವಿಜ್ಞಾನ CBZ ಹುದ್ದೆಗೆ 1 ಇದೆ, BSc B.Ed. ಸಮಾಜ ವಿಷಯದ 3 ಹುದ್ದೆ ಖಾಲಿ ಅದಾವ ನೋಡ್ರಿ. ಅವು ಆದರ್ಶ ವಿದ್ಯಾಲಯ ರೀ, ಒಳ್ಳೆ ಸ್ಯಾಲ್ರಿ, BA B.Ed ಇಲ್ಲಿ ಕೂಡ ಅಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇದ್ದಾವೆ ನೋಡ್ರಿ ರಾಯಚೂರದ ಆದರ್ಶ ವಿದ್ಯಾಲಯ. ಸೊ ನೀವೇನು ಮಾಡಬೇಕು ಅಂತಂದ್ರೆ ಅರ್ಹ ಅಭ್ಯರ್ಥಿಗಳು ಅಗತ್ಯ ದಾಖಲಾತಿಗಳೊಂದಿಗೆ ಜೂನ್ 15ರ ಒಳಗಾಗಿ ಅರ್ಜಿ ಸಲ್ಲಿಸಬಹುದಾಗಿದೆ. ನೀವು ಜೂನ್ 15ರ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನಿಮ್ಮ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ನೋಟ್ ಮಾಡ್ಕೊಡ್ರಿ. ಮೊಬೈಲ್ ಸಂಖ್ಯೆ ಬಂದುಬಿಟ್ಟು 9743304420 ಅಥವಾ 7406000035ಗೆ ಸಂಪರ್ಕ ಮಾಡಬಹುದಾಗಿದೆ ಎಂದು ಯರಮರಸ್ ಅಂತ ನೋಡಿ ಸರ್ಕಾರಿ ಆದರ್ಶ ವಿದ್ಯಾಲಯದ ಮುಖ್ಯೋಪಾಧ್ಯಾಯರು ತಿಳಿಸಿದ್ದಾರೆ. ಆದರ್ಶ ವಿದ್ಯಾಲಯ ಐತಿ, ಇಲ್ಲಿ ನೀವು ಮಾಡೋದ್ರಿಂದ ಏನಾಗತ್ತಪ್ಪ ಅಂದ್ರೆ ಕೃಪಾಂಕ ಸಿಗುತ್ತೆ. ಅದಕ್ಕೊಂದು ನೆನಪು ಇಟ್ಕೊಡ್ರಿ. ಆದರ್ಶ ವಿದ್ಯಾಲಯ ಸರ್ಕಾರಿ ಆದರ್ಶ ವಿದ್ಯಾಲಯ ಅದು. ಆಮೇಲೆ DHWFWS Yadgir recruitment ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲೇನು ಅಂತಂದರೆ SSLC PUC ಆದಾಗೆ ಇಲ್ಲಿದೆ ಸುವರ್ಣ ಅವಕಾಶ ಅಂತ ಹೇಳಿದ್ದಾರೆ. ಏನು ಅಂತ ನೋಡ್ತಾ ಹೋಗೋಣ. ಇದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯಾದಗಿರಿ ಅಂತ ಹೇಳಿದ್ದಾರೆ.
ಉದ್ಯೋಗ ಇಲ್ಲಿ ಏನೇನು ಇರಬೇಕು ಅಂತಂದ್ರೆ ಕ್ವಾಲಿಫಿಕೇಶನು SSLC ಮತ್ತು PUC pass ಆದವರು ಅರ್ಜಿ ಸಲ್ಲಿಸಬಹುದು. ಆಸಕ್ತ ಅಭ್ಯರ್ಥಿಗಳು ಜೂನ್ 9ರಂದು ವಾಕ್ ಇನ್ ಇಂಟರ್ವ್ಯೂಗೆ ಹೋಗಬಹುದು, ಹಾಜರಾಗಬಹುದು ಅಂತ ಹೇಳಿದ್ದಾರೆ. ಜೂನ್ 9ನೇ ತಾರೀಕು ಇಂಟರ್ವ್ಯೂ ಇದೆ. ಏನಿದು ಅಂತ ನೋಡ್ತಾ ಹೋಗೋಣ. ಸಂಸ್ಥೆ ಹೆಸರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯಾದಗಿರಿ ಅಂತ ಹೇಳಿದ್ದಾರೆ. ಹುದ್ದೆಗಳ ಸಂಖ್ಯೆ 21. ಉದ್ಯೋಗ ಸ್ಥಳ ಯಾದಗಿರಿ, ಕರ್ನಾಟಕ. ಹುದ್ದೆ ಹೆಸರು ಕೀಟ ಸಂಗ್ರಾಹಕ ಸ್ವಯಂ ಸೇವಕರು ಅಂತ ಇದೆ. ಸಂಬಳ ತಿಂಗಳಿಗೆ 15,114 ರೂಪಾಯಿ, 15,114 ರೂಪಾಯಿ ಇದೆ. ಸೊ ಅಗತ್ಯ ದಾಖಲೆ ಜೂನ್ 9 ಹಾಜರಾಗಬೇಕ್ರಿ, ಇಂಟರ್ವ್ಯೂಗೆ ಬರ್ಬೇಕಂತ ಹೇಳಿದ್ದಾರೆ. ಎಲ್ಲಿ ಅಂತಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸ್ಥಳ ಎಲ್ಲಿಪ್ಪ ಅಂತಂದ್ರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಸಭಾಂಗಣ, ಯಾದಗಿರಿ. ಇಲ್ಲಿ ನೀವು ಜೂನ್ 9ಕ್ಕೆ ಇಂಟರ್ವ್ಯೂಗೆ ಹಾಜರಾಗಬೇಕು. ಅಗತ್ಯ ದಾಖಲಾತಿಗಳಂದ್ರೆ ಜೆರಾಕ್ಸ್ಗಳನ್ನ ತೆಗೆದುಕೊಂಡು ಒಂದು ರೆಸ್ಯೂಮನ್ನು ರೆಡಿ ಮಾಡಿಕೊಂಡು ಹೋಗಬೇಕು. 15,114 ರೂಪಾಯಿ ಇದೆ. ಸೊ ಕರ್ತವ್ಯಗಳು ಅಂತ ಕೊಟ್ಟಿದ್ದಾರೆ, ಒಂದ್ಸಲ ಸುಮ್ಮನೆ ನೋಡ್ಕೊಂಬಿಡಿ ಏನೇನು ಕರ್ತವ್ಯ ಇರ್ತದೆ ಅಂತೇಳಿ. 16 ದಿನ ಪ್ರವಾಸ ಮಾಡೋದಂತ ತಿಂಗಳಲ್ಲಿ, ಕಂಪ್ಯೂಟರ್ ನಿರ್ವಹಣೆ ಗೊತ್ತಿರಬೇಕು ಅಂತ ಹೇಳಿದ್ದಾರೆ. ಗುತ್ತಿಗೆ ಆಧಾರದಲ್ಲಿ ಇರ್ತದೆ ಅಂತ ಹೇಳಿದ್ದಾರೆ. ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೌದಾ ನೀವು. ಆಮೇಲೆ ಇಲ್ಲೊಂದು ಹೇಳಿದಾರೆ ನೋಡಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಸಭೆ 4ನೇ ತಾರೀಕು ಒಂದು ಐತೆ ನೋಡ್ರಿ ಇಂಟರ್ವ್ಯೂ. 4ನೇ ತಾರೀಕು ಇಂಟರ್ವ್ಯೂ 10 ಗಂಟೆಯಿಂದ ಎರಡಕ್ಕೂ ಟ್ರೈ ಮಾಡಿ, ನೇರ ಸಂದರ್ಶನ ಅಂತ ಹೇಳಿದ್ದಾರೆ. ಸೊ 4 ಮತ್ತು 9. ಅನಂತ್ ಅವರು ಕಲಬುರಗಿ ಜಿಲ್ಲೆಯ ವಸತಿ ಶಾಲೆಗಳ ಅತಿಥಿ ಶಿಕ್ಷಕರ ಉಪನ್ಯಾಸಕರ ಹುದ್ದೆಗಳ ಬಗ್ಗೆ ಮಾಹಿತಿ ತಿಳಿಸಿ ಸರ್ ಅಂತ ಹೇಳಿದ್ದಾರೆ. ಅನಂತ್ ಅವರೇ ತಿಳಿಸ್ತೇನೆ ರೀ, ಕಲಬುರಗಿ ಬಗ್ಗೆ ಕೂಡ ತಿಳಿಸ್ತೀನಿ. ಇನ್ನು ನ್ಯಾಯಾಲಯಗಳಲ್ಲಿ 566 ಸಿಬ್ಬಂದಿ ಹುದ್ದೆ ಖಾಲಿ ಅಂತ ಹೇಳಿದ್ದಾರೆ. 566 ಕಲಬುರಗಿಯಲ್ಲಿ ನೋಡಿ, ಕಲ್ಯಾಣ ಕರ್ನಾಟಕದ ನ್ಯಾಯಾಲಯಗಳು ಸಿಬ್ಬಂದಿ ಕೊರತೆ ಎದುರಿಸುತ್ತಿವೆ. ನ್ಯಾಯಾಲಯದ ಆಡಳಿತದಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಿಬ್ಬಂದಿಗಳು ಅಂತ ಹೇಳಿದ್ದಾರೆ. ಆದ ಕಾರಣ ಸಿಬ್ಬಂದಿ ಕೊರತೆ ಹೇಳಿದ್ದಾರೆ ಅವರು. ಸೊ ಕಲಬುರಗಿ ಜಿಲ್ಲೆ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳ ನ್ಯಾಯಾಲಯಗಳಿಗೆ 2893 ವಿವಿಧ ಹುದ್ದೆಗಳ ಸಿಬ್ಬಂದಿ ಮಂಜೂರು ಮಾಡಲಾಗಿದೆ. ಈ ಪೈಕಿ 566 ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳಿದ್ದಾರೆ. ಸೊ ಅವುಗಳಲ್ಲಿ ಬೀದರ್ ಜಿಲ್ಲೆಗೆ 481 ಮಂಜೂರಾಗಿದ್ದು ಅವುಗಳಲ್ಲಿ 156 ಹುದ್ದೆಗಳು ಖಾಲಿ ಇದ್ದಾವೆ. ಬಳ್ಳಾರಿ ವಿಜಯನಗರಕ್ಕೆ 679 ಇದ್ದು 133 ಖಾಲಿ ಇದ್ದಾವೆ. ಕಲಬುರಗಿಯಲ್ಲಿ ಏನು ಮಂಜೂರಾದ 722 ಹುದ್ದೆಗಳಲ್ಲಿ 91 ಖಾಲಿ ಇದ್ದಾವೆ. ಕೊಪ್ಪಳದಲ್ಲಿ 331ಕ್ಕೆ 63 ಖಾಲಿ ಇದ್ದಾವೆ. ರಾಯಚೂರು 434 ಹುದ್ದೆಗಳಲ್ಲಿ 80 ಖಾಲಿ ಇದ್ದಾವೆ. ಸೊ ಯಾದಗಿರಿಯಲ್ಲಿ 246ಕ್ಕೆ 43 ಖಾಲಿ ಇದ್ದಾವೆ. ಸೊ ಏನು ಪಾತ್ರ ಅಂತಂದರೆ ಕಡತ ನಿರ್ವಹಣೆಯನ್ನು ಮಾಡಬೇಕು. ಹೇಗಿರ್ತದೆ ಅಂತಂದ್ರೆ ನೋಡಿ, ನ್ಯಾಯಾಲಯಗಳಲ್ಲಿ ಖಾಲಿ ಇರ್ತಕ್ಕಂಥ ಪ್ರಥಮ ದರ್ಜೆ ಸಹಾಯಕ ಅಂತ ಹೇಳಿದ್ದಾರೆ. ಮೈಸೂರು ಹಾಂ, ಮೈಸೂರು ಇದೆ ರೀ ಮೇಘ, ವೇಟ್ ಮಾಡಿ, ಬರುತ್ತೆ ಈಗ. ಮೈಸೂರು ಗುಂಡ್ಲುಪೇಟೆ ಇದೆ ರೀ, ಇದೆ ರೀ, ಒಂದು ನಿಮಿಷ ವೇಟ್ ಮಾಡಿ. ಇಲ್ಲಿ ನೋಡಿ, FDA ಅಂತಿದೆ ದ್ವಿತೀಯ, ಆಮೇಲೆ SDA post ಇದ್ದಾವೆ. ಸೊ ನೀವು ಕೂಡ ಟ್ರೈ ಮಾಡ್ಬೋದು FDA ಮತ್ತು SDA. ಹೌದಾ? ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಅಂತ ಹೇಳಿದ್ದಾರೆ ಕರ್ನಾಟಕ ಲೋಕಸೇವಾ ಆಯೋಗ. ಆಮೇಲೆ ಈ ಹುದ್ದೆಗಳನ್ನ ಭರ್ತಿ ಮಾಡಲಾಗುತ್ತೆ ಅಂತ ಕೊಟ್ಟಿದ್ದಾರೆ ನೋಡಿ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಉಚಿತ ತರಬೇತಿ ಕೂಡ ಕೊಡ್ತಾರಂತೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ತಗೋಬೋದು. UPSC ಮತ್ತು ನಾಗರಿಕ ಸೇವೆ, ಬ್ಯಾಂಕಿಂಗ್, PO, ಹಿಂದುಳಿದ ವರ್ಗಗಳ ಇಲಾಖೆಯಿಂದ ಉಚಿತ ತರಬೇತಿ ಇದೆ. ಯಾವ ಹಿಂದುಳಿದ ವರ್ಗಗಳು ಅಂತಂದರೆ ನೋಡಿ, category 1, category 1, 2A, third A, third B, ಈ ಕ್ಯಾಟಗರಿ ಸೇರಿದವರು. Category 1, 2A, third A, third ಬಿಗೆ ಸೇರಿದ ಅರ್ಹ ಅಭ್ಯರ್ಥಿಗಳ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಜೂನ್ 15 ಕೊನೆಯ ದಿನವಾಗಿತ್ತು ಅಂತ ಹೇಳಿದ್ದಾರೆ. ಸೊ ಇದೇನು ಅಂತಂದರೆ ಇದು ವೆಬ್ಸೈಟ್ಗೆ ಹೋಗ್ಬೇಕಾಗತ್ತೆ. ಆಮೇಲೆ ಇದನ್ನೇನು ಅಂತಂದರೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಯಾವುದಾದ್ರೂ ಒಂದು ಪದವಿ ಪಡೆದು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಸಲ್ಲಿಸ್ಬೇಕು. ಇದನ್ನು ಸೇವಾ ಸಿಂಧು ವೆಬ್ಸೈಟ್ ಇರ್ತದೆ, ಅಲ್ಲಿ ಹೋಗಿ ಸಲ್ಲಿಸ್ಬೇಕಾಗತ್ತೆ. ಕುಟುಂಬದ ವಾರ್ಷಿಕದ 5 ಲಕ್ಷ ಮೀರಿರಬಾರ್ದು ಅಂತ ಕೊಡ್ತಾರೆ. ನಿಮಗೆ ಉಚಿತವಾಗಿ ತರಬೇತಿ ಕೊಡ್ತಾ ಇರ್ತಾರೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, 80503700006 ಅಂತಿದೆ. ಸಾರ್ವಜನಿಕ ರಜಾ ದಿನಗಳನ್ನು ಹೊರತುಪಡಿಸಿ ಬೆಳಗ್ಗೆ 10ರಿಂದ 5:30ರವರೆಗೆ, ಸಂಜೆ 5:30 ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿ ಹಿಂದುಳಿದ ವರ್ಗಗಳ ಇಲಾಖೆಯ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು ತಿಳಿಸಿದ್ದಾರೆ. ನೀವು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡ್ಕೋಬಹುದು. ಅಂದರೆ ಫ್ರೀ ಕೋಚಿಂಗ್ ಇರುತ್ತೆ. ಅತಿಥಿ ಶಿಕ್ಷಕ ಮತ್ತು ಉಪನ್ಯಾಸಕರ ಹುದ್ದೆಗೆ ಅರ್ಜಿ ಆಹ್ವಾನ. ಮತ್ತೆ ಇದು ನೋಡಿ ಮಡಿಕೇರಿ, ಈಗ ನಾ ಹೇಳ್ತಾ ಇರೋದು ಮಡಿಕೇರಿ ಬಗ್ಗೆ. ಮಡಿಕೇರಿಯಲ್ಲಿ ಖಾಲಿ ಇರ್ತಕ್ಕಂಥವು ಕ್ರೈಸ್ ಅಂಡರ್ ಮೊರಾರ್ಜಿ. ನೋಡಿ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವಸತಿ ಶಾಲೆ ಮತ್ತು ಕಾಲೇಜುಗಳಿಗೆ 2025-26ನೇ ಸಾಲಿನ ಶಿಕ್ಷಣ ಸೌಲಭ್ಯ ಅಂತ ಹೇಳಿದ್ದಾರೆ. ಸೊ ಇಲ್ಲೇನು ಅಂತಂದ್ರೆ ಅರ್ಹ ಅಭ್ಯರ್ಥಿಗಳು ಜೂನ್ 3ರ ಒಳಗಾಗಿ, ಲಾಸ್ಟ್ ಡೇಟ್ ಯಾವ್ದು ರೀ? ಜೂನ್ 3, ಸೂಕ್ತ ದಾಖಲೆಗಳೊಂದಿಗೆ ವಸತಿ ಶಾಲಾ ಕಾಲೇಜುಗಳಲ್ಲಿ ಅರ್ಜಿಯನ್ನ ಪಡೆಯಬಹುದಾಗಿದೆ. ಅತಿಥಿ ಶಿಕ್ಷಕರು ಅಥವಾ ಉಪನ್ಯಾಸಕರು ಅಂತ ಹೇಳಿದ್ದಾರೆ. ಆಮೇಲೆ TET ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಮೊದಲನೇ ಆದ್ಯತೆ, ಪ್ರಿಫರೆನ್ಸ್ ಅಷ್ಟೇ, ಕಡ್ಡಾಯ ಅಂತೇನಿಲ್ಲ, ಪ್ರಿಫರೆನ್ಸ್. ಒಂದು ವೇಳೆ ಅಂತಹ ಅಭ್ಯರ್ಥಿಗಳು ಲಭ್ಯವಿಲ್ಲದಿದ್ದಲ್ಲಿ ಮೆರಿಟ್ ಆಧಾರದ ಮೇಲೆ ಪರಿಗಣಿಸಲಾಗುವುದು. ಹೌದಾ? ಸೊ ಇದು ಒಳ್ಳೆ ಸ್ಯಾಲ್ರಿ ಇರುತ್ತೆ ರೀ, 18,000 ಮೇಲೆ ಇರುತ್ತೆ ಉಪನ್ಯಾಸಕರಿಗೆ. ಆಮೇಲೆ ಟೀಚರ್ಸ್ಗೆ 16,000 ಇದು 500.
ಆಮೇಲೆ ಇದು ಅರ್ಜಿ ಎಲ್ಲಿ ಸಿಗ್ತಾವೆ ನೋಡ್ರಿ, ಇಲ್ಲಿ ಕೊಡ್ತಾರೆ. ಅರ್ಜಿಯನ್ನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಾಲೇಜು, ಬಸವನಹಳ್ಳಿ, ಕುಶಾಲನಗರ ತಾಲೂಕು. ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ ನೋಡಿ, 9845659909 ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕೂಡಿಗೆ, ಕುಶಾಲನಗರ ತಾಲೂಕು ಅಂತ ಕೊಟ್ಟಿದ್ದಾರೆ. ದೂರವಾಣಿ ಸಂಖ್ಯೆ ನೋಟ್ ಮಾಡ್ಕೊಳ್ಳಿ, 9741958012. ಇನ್ನೊಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಆಲೂರು, ಆಲೂರು ಅಂತ ಬರುತ್ತೆ, ಸಿದ್ದಾಪುರ, ಸೋಮವಾರಪೇಟೆ ತಾಲೂಕು. ಇಲ್ಲಿ ಕೂಡ ಖಾಲಿ ಇದಾವಂತೆ. ದೂರವಾಣಿ ಸಂಖ್ಯೆ 9901267635 ಅಂತ ಹೇಳಿದ್ದಾರೆ. ಇನ್ನು ಡಾಕ್ಟರ್ BR Ambedkar ವಸತಿ ಶಾಲೆ, ನಾಪೋಕ್ಲು, ಮಡಿಕೇರಿ ತಾಲೂಕು. ಇಲ್ಲಿಯೂ ಕೂಡ ಖಾಲಿ ಇದ್ದಾವೆ, 9686597448. ಇನ್ನೊಂದು ಡಾಕ್ಟರ್ BR Ambedkar ಬಾಲಕಿಯರ ವಸತಿ ಶಾಲೆ, ತೋಳೂರು, ಶೆಟ್ಟಳ್ಳಿ, ಸೋಮವಾರಪೇಟೆ ತಾಲೂಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಖಾಲಿ ಇದ್ದಾವೆ, 9945707234. ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ, ಭಾಗಮಂಡಲ, ಮಡಿಕೇರಿ ತಾಲೂಕು, 9611307646. ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ಕಾಲೇಜು ಕೂಡ ಅದ ನೋಡ್ರಿ, ನಮ್ಮಲ್ಲಿ ಕಾಲೇಜು ಕೂಡ ಅದಾವೆ. ಗರಂಗದೂರು, ಸೋಮವಾರಪೇಟೆ ತಾಲೂಕು. ಇಲ್ಲಿ ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ ನೋಡಿ, 8105657451. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ತಿತಿಮತಿ, ವಿರಾಜಪೇಟೆ ತಾಲೂಕು. ದೂರವಾಣಿ ಸಂಖ್ಯೆ 7892 ಏನು 795624. ಹೊಸ್ತಿಗೆರೆ, ಹುದಿಕೆರೆ, ಪೊನ್ನಂಪೇಟೆ ತಾಲೂಕು, 8861572215 ಅನ್ನ ಸಂಪರ್ಕಿಸಬಹುದು ಎಂದು ಎಲ್ಲ ಮೊಬೈಲ್ ನಂಬರ್ ಕೊಟ್ಟಾರ ನೋಡ್ರಿ. ನೀವು ಬೇಕಾದಂಗೆ ಕಾಂಟ್ಯಾಕ್ಟ್ ಮಾಡ್ಬೋದು ರೀ. ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಶೇಖರ್ ಅವರು ತಿಳಿಸಿದ್ದಾರೆ ಅಂತ ಕೊಟ್ಟಿದ್ದಾರೆ. ಕಾಲೇಜುನು ಅದಾವ್ರಿ, ಸ್ಕೂಲು ಅದಾವ, ನೀವು ಅಪ್ಲೈ ಮಾಡ್ಬೋದು. ಇನ್ನೊಂದು ಮತ್ತೆ ನೋಡ್ರಿ, ಅತಿಥಿ ಶಿಕ್ಷಕ ಮತ್ತು ಉಪನ್ಯಾಸಕರ ಹುದ್ದೆಗೆ ಅರ್ಜಿ ಆಹ್ವಾನ. ಇದು ಕೂಡ ಮೊರಾರ್ಜಿನ ರೀ. ಮಡಿಕೇರಿ ಈಗ ಆಗಿದೆ ಅಲ್ವಾ ಇದು? ಓಕೆ, ಇದಾಗಿದೆ ಆಲ್ರೆಡಿ. ಇದೇ ಈಗ ಆಯ್ತಲ್ವ, ಡಬಲ್ ಆಗಿದೆ ಆ್ಯಕ್ಚುಲಿ. ಓಕೆ, ಇದು ಡಬಲ್ ಆಯಿತು. ಇನ್ನೊಂದು ಬರ್ತೈತೆ ಹೇಳ್ರಿ, ಇದು ಲಾಸ್ಟ್ ಅನ್ಸುತ್ತಲ್ಲ. ಓಕೆ, ಅದು ಲಾಸ್ಟ್. ಓಕೆ, ಮೈಸೂರು ಒಂದಿತ್ತು ಆ್ಯಕ್ಚುಲಿ, ಮಿಸ್ ಆಯ್ತು. ಓಕೆ, ಮತ್ತೆ ಮುಂದಿನ ನೋಡಿ ಒಂದು ಹೇಳೋಣ. I think Mysuru ಒಂದಿದೆ, ಒಂದು ನಿಮಿಷ.
ಸೊ ಓಕೆ, ನೋಡ್ತಾ ಇದ್ದೇನೆ. ಆ್ಯಕ್ಚುಲಿ ಮಡಿಕೇರಿ ಆಗಿದೆ. Okay, I think Mysuru ಒಂದಿತ್ತು ಆ್ಯಕ್ಚುಲಿ. ಓಕೆ, ಅದನ್ನು ನೆಕ್ಸ್ಟ್ ವಿಡಿಯೋಗೆ ಹೇಳೋಣ. ಸೊ ಇಷ್ಟು ಇವತ್ತಿನ ಒಂದು ವಿಷಯ. ಮತ್ತೆ ಮುಂದಿನ ಮತ್ತೊಂದಿಷ್ಟು ಹೊಸ ಹೊಸ ನೇಮಕಾತಿಗಳು, ಹೊಸ ಹೊಸ ಖಾಲಿ ಹುದ್ದೆಗಳ ಬಗ್ಗೆ ನೋಡ್ತಾ ಹೋಗೋಣ. ಮತ್ತೆ ಮುಂದಿನ ನೋಡಿ ಮತ್ತೆ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆಗಿದರೆ, ಆಗದೇ ಇದ್ದರೂ ಕೂಡ ದಯವಿಟ್ಟು ಲೈಕ್ ಮಾಡಿ ಮತ್ತು ಜಾಸ್ತಿ ಜಾಸ್ತಿ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಲ್ಲಿ ಇದನ್ನು ಶೇರ್ ಮಾಡಿ, ನಮಗೆ ಸಹಕರಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಮತ್ತೆ ಭೇಟಿಯಾಗೋಣ.